ಏ ಶಿಲ್ಪ, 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 ಬಾರಿ ಇಲ್ಲಿ. ಅಮ್ಮೋರೆ ಕರೆದ್ರ? ಏನಮ್ಮೋರೆ? ಹ್ಞೂ, ಕರ್ದೆ. ಎಲ್ಲ ಈ ಕಮ್ಲಿ? ಚಿಕ್ಕಮ್ಮೋರ ಚಿಕ್ಕ ಯಜಮಾನ್ರ ಜೊತೆಗೆ ಎಲ್ಲ ಹೋದ್ರು ಅಮ್ಮೋರೆ. ಆ, ಅವಳೇನು ಚಿಕ್ಕಮ್ಮ ಅನ್ಬೇಡ, ಕಮಲ ಅಂತಾನೆ ಕರಿ. ಮೊದ್ಲು ಹೆಂಗ್ ಕರಿತಿದ್ದು ಹಂಗೇನೆ. ಹಾ, ಅವಳ ಚಿಕ್ಕಮ್ಮ ಅಂತೀಯ? ಅಯ್ಯೋ ಅಮ್ಮೋರೆ, ಚಿಕ್ಕಮ್ಮೋರೆ ಅಂತ ಕರೀಲಿಲ್ಲ ಅಂತಂದ್ರೆ ಮತ್ತೆ ಅವ್ರು ನನ್ನ ಕೆಲಸದಿಂದ ತೆಗ್ದು ಹಾಕಿದ್ರೆ, ಅದಕ್ಕೆ ಚಿಕ್ಕಮ್ಮೋರೆ ಅಂತಾನೆ ಮಾತಾಡ್ಸ್ಬೇಕು ಅಂತನ ಹೇಳಿದಾರೆ ಅವರು. ಇಲ್ದಿದ್ರೆ ಇನ್ನ ಕೆಲಸದಿಂದ ತೆಗ್ದು ಹಾಕ್ತೀನಿ ಹಂಗೆ ಹಿಂಗೆ ಅಂತನ ಹೇಳ್ತಿದ್ರು. ಅದಕ್ಕೆ ನನಗೆ ಯಾಕೆ ಮರ್ಯಾದೆ ಕೊಡೋದು ನನ್ನ ಜವಾಬ್ದಾರಿ ಅಂತನ ಚಿಕ್ಕಮ್ಮೋರೆ ಅಂತಾನೆ ಕರಿತಾ ಇದ್ದೀನಿ ಅವತ್ತಿಂದನ. ಹಾ, ಇರ್ಲಿ ಬಿಡಿ ಅಮ್ಮೋರೆ. ಮುಂದೆ ಅವರೇ ತಾನೇ ಈ ಮನೆ ಯಜಮಾನಿ, ಅದಕ್ಕೆ. ಆ, ಅವಳು ಈ ಮನೆ ಯಜಮಾನಿನ? ಯಾರು ಹೇಳ್ದಾರ ಹಂಗಂತನ? ಓಹೋ, ನಾನು, ನನ್ನ ಗಂಡ, ನನ್ನ ಮಗ ಇದ್ದಂಗೆನೆ ಅವಳಿಗೆ ಯಜಮಾನಿಕೆ ಕೊಟ್ಟು ಬಿಡ್ತೀವಿ. ಹಾ, ನೆನ್ನೆ ಬಂದು ಈ ಮನೆಗೆ ಬಂದಿರಾಳಿಗೆ. ಹಾ, ಯಾವಳೆ ಹಂಗಂತ ಹೇಳ್ದಾಳು? ಅವಳೆ ಹೇಳಿಲ್ಲ. ಅಲ್ಲ, ಅವ್ರೇನು ಹೇಳಿಲ್ಲ. ಅವ್ರು ಮಾತಾಡೋ ರೀತಿ ಹಂಗೆ ಐತೆ, ಅದಕ್ಕೆ ನಾನು ಅದೇ ಇರ್ಬೋದೇನೋ, ಏನ್ ನೀವು ಅವ್ರಿಗೆ ಯಜಮಾನಿಕೆ ಕೊಡ್ತೀರೇನೋ ಅಂತ ಅಂದ್ಕೊಂಡೆ ಅಮ್ಮೋರೆ. ಹ್ಞೂ, ಕೊಡ್ತೀನಿ ಕೊಡ್ತೀನಿ. ಹಾ, ಯಜಮಾನ್ಕೆನೂ ಇಲ್ಲ, ಗಿಜ್ಮಾನ್ಕೆನೂ ಇಲ್ಲ. ಅವಳೇನು ಚಿಕ್ಕಮ್ಮೋರೆ ಅಂತ ಕರಿಬೇಡ, ಸಾಕು. ಮೊದ್ಲು ಹೆಂಗ್ ಕರಿತಿದ್ದು ಕಮಲ ಅಂತ ನಂಗೆ ಕರಿ ಸಾಕು. ಏನು ಅವಳಿಗೇನು ಜಾಸ್ತಿ ಮರ್ಯಾದೆ ಕೊಡೋದು ಬೇಕಾಗಿಲ್ಲ. ಅಯ್ಯೋ ಅಮ್ಮೋರೆ, ನೀವೇನೋ ಹಿಂಗೆ ಹೇಳ್ತಾ ಇದ್ದೀರಾ, ಆಮೇಲೆ ಹೆಸರಿಟ್ಟು ಕರೆದು ಆಮೇಲೆ ಯಾಕೆ ಅವ್ರಿಗೂ ಮತ್ತೆ ಚಿಕ್ಕ ಯಜಮಾನ್ರಿಗೂ ಬೇಜಾರಾಗುತ್ತೆ. ಆಮೇಲೆ ನನ್ನ ಮೇಲೆ ಸಿಟ್ಟು ಮಾಡ್ಕೊಂಡು ನನ್ನ ಮನೆ ಕೆಲಸದಿಂದನ ತೆಗೆದ್ಬಿಟ್ರೆ, ಅದಕ್ಕೆ ಬೇಡ ಬಿಡಿ ಅಮ್ಮೋರೆ, ಮರ್ಯಾದೆ ಕೊಡ್ತೀನಿ. ಅವಳು ಯಾಕೆ ತೆಗಿತಾಳೆ? ಅವಳು ಯಾಕೆ ತೆಗಿತಾಳೆ? ಈ ಮನೆ ಯಜಮಾನಿ ನಾನು, ನನಗೆ ಮಾತ್ರ ಅಧಿಕಾರ ಇರೋದು. ಯಾರು ನನ್ನ ಕೆಲ್ಸಕ್ಕೆ ಸೇರ್ಸ್ಕೊಂಬಕ್ಕಾಗ್ಲಿ, ಯಾತನ ಕೊಡೋದಾಗ್ಲಿ, ತಕೊಂಬೋದಾಗ್ಲಿ, ವ್ಯವಹಾರ ಏನಿದ್ರು ನಂದೇನೆ. ಹಾ, ಅವಳು ಯಾರ ಮನೆ ಕೆಲಸದಿಂದ ತೆಗಿಯಕ್ಕೆ ನಿನ್ನ? ಹಾ, ಯಾಕೆ ಅಂದ್ರೆ ಈಗ ಸರೋಜಕ್ಕನ ವಿಷಯದಲ್ಲಿ ತಗೊಳ್ಳಿ. ಹಾ, ನಿಮ್ಮನ್ನ ಒಂದು ಮಾತು ಕೇಳಿಲ್ಲ. ಹಾ, ಗಂಡನ ಹತ್ರ ಎಲ್ಲ ಹೇಳ್ಬಿಟ್ಟು ಆ ಕಮಲಾ ಚಿಕ್ಕಮ್ಮರೇನೆ ಎಲ್ಲ ನಿರ್ಧಾರ ತಗೊಂಡಿದ್ದಾರೆ ಅಂದಮೇಲೆ ದೊಡ್ಡ ಯಜಮಾನ್ರು ಆ ಚಿಕ್ಕಮ್ಮವ್ರನ್ನ ಹೊಗಳಿದ್ದೇ ಹೊಗಳಿದ್ದು. ಅದಕ್ಕೆ ಆ ಥರ ಅನ್ನಿಸ್ತು, ಅದಕ್ಕೆ ಹಂಗಂತ ಹೇಳ್ದೆ. ಸರಿ ಆಯ್ತು ಬಿಡಿ ಅಮ್ಮೋರೆ. ನೋಡೆ, ಈ ವಿಷಯದಲ್ಲಿ ಬೇಕಂದ್ರೆ ಅವಳು ಗೆದ್ದಿರ್ಬೋದು. ಹಾ, ಏನೋ ನನ್ನ ಮಗಳ ಜೀವನ ಸರಿ ಆಯ್ತಲ್ಲ ಅಂತೇಳಿ ಸುಮ್ಮನೆ ಇದ್ದೀನಿ ಅಷ್ಟೇ. ಹಾ, ಮುಂದೆ ಏನಾದ್ರೂ ನನ್ನ ಮಗಳು ಅಥವಾ ನನ್ನ ಮಳಿಯನೋ ನನ್ನ ಮಗಳ ಜೊತೆ ಜಗಳ ಆಡ್ಲಿ, ಆವಾಗೈತೆ ಅವಳಿಗೆ. ಹಾ, ಈಗ ಅದನ್ನ ಬಿಟ್ಟಾಕು. ಈಗ ಎಲ್ಲಿಗೋದ್ರು ಅಂತ ಹೇಳಿಲ್ವೇನೆ ಅವರು? ಇಲ್ಲ ಮೋರೆ, ಹೇಳಲಿಲ್ಲ. ಬರ್ಲಿ ಇರು, ಕೇಳ್ತೀನಿ. ಹಾ, ಓಹೋ, ನಮ್ಮ ಸರೋಜನ್ ಗಂಡನ್ನ ಕರೆಸ್ಬಿಟ್ಟು ಇಲ್ಲಿ ಇಬ್ರು ಒಂದು ಮಾಡಿದೀನಿ ಅಂತ ಹೇಳಿ ತಿಕ್ಕ ಮ್ಯಾಕ್ ಹೋಗಿರಂಗೈತೆ ಅವಳದು. ಹಾ, ಯಾಕನ ನನ್ನ ಮಗ ಬೇರೆ ಸಲಿಗೆ ಕೊಟ್ಟೆವನಿ. ನನ್ನ ಗಂಡನು ಹೊಗಳಿ ಅಟ್ಟಕ್ಕೆ ಕೇಳ್ಸದ್ನಲ್ಲ, ಅದಕ್ಕೆ ದಿಮಾಕ್ ಬಂದೈತಿ. ಎಲ್ಲಿಗೆ ಏನು ಎತ್ತ ಅಂತ ಹೇಳ್ದೆ ಕೇಳ್ದೇನೆ ವಾಲ್ಟು ಬಿಡ್ತಾಳೆ. ಹಾ, ಅಯ್ಯೋ ಅಮ್ಮೋರೆ, ಹೋಗ್ಲಿ ಬಿಡಿ, ನಿಮ್ಮ ಸೊಸೆನೇ ಅಲ್ವಾ? ನೀವು ಬೇರೆ ಮನೆಗಿರ್ಲಿಲ್ವಲ್ಲ, ಅದಕ್ಕೆ ಹೇಳಿಲ್ಲ ಅನ್ಸುತ್ತೆ. ಹಾ, ನಾನು ಬಂದ್ಮೇಲೆ ಕೇಳಿ ಹೋಗ್ಬೇಕಾಯ್ತು, ಇಲ್ಲಾಂದ್ರೆ ನಿನ್ನ ಹತ್ರನಾದ್ರೂ ಹೇಳ್ಬೇಕಾಗಿತ್ತು. ಇಂಥ ತಕ ಹೋಗ್ತೀವಿ, ಅತ್ತೆ ಬಂದ್ಮೇಲೆ ಹೇಳು ಅಂತನ ಹೇಳಿ ಹೋಗ್ಬೇಕು. ಅವಳಿಗೇನು ಜ್ಞಾನ ಇಲ್ವೇ? ಹಾ.
ಅಯ್ಯೋ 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 ಅಯ್ಯೋ, ತುಪ್ಪ ಜಾರಿ ನನ್ನ ರೊಟ್ಟಿಗೆ ಬಂದು ಬೀಳ್ತಾ ಐತೆ. ನಾನು ಇದು ಯಾವಾಗ ನಡೆಯುತ್ತಪ್ಪ ಈ ಥರ ಜಗಳ ಅಂತ ಕಾಯ್ತಿದ್ದೆ ಈ ಮನೆಗೆ ಕೆಲಸಕ್ಕೆ ಬಂದಾಗಿಂದನ. ಇನ್ಮೇಲೆ ಶುರು ಆಯ್ತಲ್ಲ, ಇನ್ಮೇಲೆ ಅವರಿಬ್ರು ಜಗಳದಲ್ಲಿ ನನ್ನ ಬೆಳೆ ಬೇಯಿಸ್ಕೋಬೋದು ಈ ಮನೆಯಲ್ಲಿ. ಅತ್ತೆ ಸೊಸೆ ಜಗಳದಲ್ಲಿ ನಾನು ಶ್ರೀಮಂತೆ ಆಗ್ಬಿಡ್ತೀನಿ. <laughs> ಏ ಶಿಲ್ಪ, ಎಲ್ಲೇ ನಮ್ಮ ಸರೋಜ ಬಂದು ಊಟ ಮಾಡಿದ್ಲೇನೆ? ಹಾ, ಇಲ್ಲ ಅಮ್ಮೋರೆ, ಅವ್ರು ಇಲ್ಲಿಗೆ ಬರ್ತಾ ಇಲ್ಲ ಊಟಕ್ಕೆ. ಅವರು ಅಲ್ಲೇ ಅವ್ರ ಮನೆಗೇನೆ ಅಡುಗೆ ಮಾಡ್ಕೊಂತಾರಂತೆ ಗಂಡ ಹೆಂಡತಿ ಇಬ್ರುನು. ಹೌದಾ? ಯಾರೇ ಹೇಳಿದ್ದು ಹಂಗಂತನ? ನನ್ನ ಮಗಳನ್ನ ಇಲ್ಲೇ ಬಂದು ಊಟ ಮಾಡ್ಕೊಂಡು ಹೋಗು ಅಂತನ ಹೇಳ್ಬೇಕು ತಾನೆ? ಹಾ, ಗೊತ್ತಿಲ್ಲ ಅಮ್ಮೋರೆ. ಅಲ್ಲ, ಚಿಕ್ಕಮ್ಮವರು ಇನ್ನೇನು ಗಂಡನ್ನ ಒಂದ್ ಮಾಡಿರೋದೇ ಅದಕ್ಕೆ ತಾನೇ. ಈ ಮನೆಗೆ ಸರೋಜಕ್ಕ ಇದ್ರೆ ಖರ್ಚು ಇಲ್ಲದೆ ಇರೋದು, ನನ್ನ ಮನೆದೆಲ್ಲ ನಾವು ಹೊರಟೋಗ್ಬಿಡುತ್ತೆ ಅಂತನ ಆ ಗಂಡನ್ನ ಜೊತೆಗೆ ಸರೋಜಕ್ಕನ ಒಂದ್ ಮಾಡಿರೋದು ಅದಕ್ಕೆ ತಾನೇ. ಅವರಿಬ್ರು ಬೇರೆ ಇರ್ಲಿ ಅಂತನ, ಅವ್ರೂರ್ಗೆ ಹೋಗ್ಲಿ ಅಂತ ಅನ್ಕೊಂಡಿದ್ರು. ಆದ್ರೆ ಸರೋಜಕ್ಕ ಅಲ್ಲಿಗೆ ಹೋಗಲ್ಲ ಅಂತಂದ್ರು, ಅವ್ರ ಅತ್ತೆ ಬೇರೆ ಬಿಡಿಸ್ಕೊಂಬಲ್ಲ ಅಂದ್ರು. ಇನ್ನೇನ್ ಮಾಡೋದು, ವಿಧಿ ಇಲ್ದೇನೆ ಇಲ್ಲೇ ಇರ್ಲಿ ಅಂತ ಸುಮ್ಮನಾದ್ರು ಅವರು ಚಿಕ್ಕಮ್ಮವ್ರು, ಕಮಲ ಚಿಕ್ಕಮ್ಮವರು. ಇಲ್ಲಿಗೆ ಬಂದು ಊಟ ಮಾಡಕ್ಕೆ ಅವ್ರು ಬಿಡ್ತಾರ? ಅದಕ್ಕೆ ಅವರೇ ಎಲ್ಲ ಬೇಡ ಅಂದ್ರು ಏನೋ ಗೊತ್ತಿಲ್ಲ, ಒಟ್ನಲ್ಲಿ ಅವರು ಬರಲ್ಲ ಅಂತ ಹೇಳ್ಬಿಟ್ರು. ಅಲ್ಲೇ ಅಡುಗೆ ಮಾಡ್ಕೊಂತಾರೆ ಅಂತ ಕಮಲನೇ ಹೇಳಿದ್ದು. ಅವಳು ಯಾರಂತೆ? ಅವಳು ಯಾರೇ? ಹಾ, ಏನು ಅವಳು ಅವರಪ್ಪ ಈ ಮನೆಯಿಂದ ತಂದಾಕ್ತಾಳೆ? ನನ್ನ ಮಗಳು ಈ ಮನೆಗೆ ಹುಟ್ಟಿರೋದು. ಹಾ, ಅವಳಿಗೆ ಅಧಿಕಾರ ಐತೆ ತಿಂಬಕ್ಕು ಉಂಬಕ್ಕು ಎಲ್ಲದಕ್ಕೂ. ಹಾ, ಅವಳು ಯಾರು ಬರಬೇಡ್ರಿ ಅಂತ ಹೇಳೋದಕ್ಕೆ? ನನ್ನ ಅಳಿಯ ಎಲ್ಲಾದ್ರೂ ತಿನ್ಕೊಂಬ್ಲೇಳು, ನನ್ನ ಮಗಳಿಗೆ ಮಾತ್ರ ಅವಳು ಇಲ್ಲಿರೋ ತಕನ ಇಲ್ಲೇ ನಮ್ಮ ಮನೆಗೆ ಉಂಡ್ಕೊಂಡಿರ್ಬೇಕು. ಹಾ, ನೀನು ಹೋಗಿ ಕರಿಬೇಕಾಗಿತ್ತು ಕಣಿ ಸರೋಜನ್ನ, ಬಂದು ಊಟ ಮಾಡ್ರು ಅಂತನ. ಅಡುಗೆ ಮಾಡಿದ್ಯೋ ಇಲ್ವೋ ಅವ್ರಿಗೆ? ಅಯ್ಯೋ ಅಮ್ಮೋರೆ, ಚಿಕ್ಕಮ್ಮವರು ಅವರಿಬ್ರು ಇಲ್ಲಿಗೆ ಬರಲ್ವಂತೆ, ಇನ್ಮೇಲೆ ಅವರಿಬ್ರಿಗೂ ಅಡುಗೆ ಮಾಡಬೇಡ, ನಮ್ಮ ಮನೆಗೆ ಎಷ್ಟು ಜನ ಇದೀವೋ ಅಷ್ಟು ಜನಕ್ಕೆ ಮಾತ್ರ ಮಾಡು, ಸರೋಜಕ್ಕನ್ಗೂ ಅವ್ರ ಗಂಡಗೂ ಮಾಡಕ್ ಹೋಗ್ಬೇಡ, ಅವ್ರು ಅಲ್ಲೇ ಅಡುಗೆ ಮಾಡ್ಕೊಂಡು ಊಟ ಮಾಡ್ಲಿ ಅಂತ ಹೇಳಿದ್ರು. ಅಯ್ಯೋ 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 ಅಯ್ಯೋ, ಅಲ್ಲ ಈ ಕಮ್ಲಿ ಇಲ್ಲಿವರೆಗೂ ಬಂದ್ಬಿಟ್ಲಾ? ಹಾ, ಓ ಇದಕ್ಕೇನಾ ನನ್ನ ಸರೋಜನ್ ಗಂಡನ್ ಊರಿಗೆ ಹೋಗ್ಬಿಟ್ಟು ಆ ಬೆಣ್ಣೆ ಮಾತಾಡ್ಬಿಟ್ಟು ಅವ್ನ ಇಲ್ಲಿ ಕರ್ಕೊಂಬಂದಿರೋದು? ಓಹೋ, ನಮ್ಮ ಸರೋಜನ್ನ ಈ ಮನೆಯಿಂದ ನಾವು ಹೊರಗಾಕಕ್ಕೆ ಕಾತ್ಕೊಂಡಿದ್ಲು ಅನ್ಸುತ್ತೆ. ಹಾ, ಅಯ್ಯೋ ಅಮ್ಮೋರೆ, ನಾನು ಈ ಥರ ಹೇಳ್ತೀನಿ ಅಂತನ ತಪ್ಪು ತಿಳ್ಕೊಂಬಕ್ ಹೋಗ್ಬೇಡಿ. ಏನೋ ನನ್ಗನ್ಸಿದ್ ನಾನು ಹೇಳ್ದೆ, ಹೇಳ್ತಾ ಇದ್ದೀನಿ ಅಷ್ಟೇನೆ, ನನ್ನ ಮೇಲೆ ಬೇಜಾರಾಗಬೇಡ್ರಿ. ಪರವಾಗಿಲ್ಲ ಕಣೆ ಶಿಲ್ಪ, ಅದೇನು ಅಂತ ನಾ ಹೇಳು. ಹಾ ಅಮ್ಮೋರೆ, ನೀವು ಹೇಳ್ದಂಗೆ ಅದೇ ನಿಜನೇ. ಆದರೆ ತಾನು ಎಲ್ಲರ ಹತ್ರನೂ ಒಳ್ಳೆಯವಳು ಆಗಬೇಕು, ಸರೋಜಕ್ಕನ ಈ ಮನೆಯಿಂದನ ಆ ದೂರನೂ ಇಡಬೇಕು. ಆ ಥರ ಪ್ಲಾನ್ ಮಾಡಿ ಅವ್ರ ಗಂಡನ ಇಲ್ಲಿ ಕರೆಸಿ ಅವರಿಬ್ರು ಒಂದು ಮಾಡಂಗೆ ಮಾಡಿರೋದು. ಹ್ಞೂ, ನಿಮ್ಮ ಸೊಸೆ. ಆದರೆ ಎಲ್ಲರಿಗೂ ಎಲ್ಲರ ಕಣ್ಣಾಗೂ ಅವಳು ಒಳ್ಳೆಯವಳು, ಮಗಳು ಜೀವನ ಚೆನ್ನಾಗಿ ಮಾಡಿದಾಳೆ ಅಂತ ಅನ್ಸೈತೆ. ಹ್ಞೂ, ಅದೇ ಚಿಕ್ಕ ಯಜಮಾನ್ರಿಗೂ ದೊಡ್ಡ ಯಜಮಾನ್ರಿಗೂ ಎಲ್ಲರಿಗೂ. ಹ್ಞೂ, ಆದರೆ ಅದ್ರ ಒಳ ಅರ್ಥನೇ ಬೇರೆ.
ಹಾ, ಹಂಗ? ಓ, ನನ್ಗೆ ಈಗ ಅರ್ಥ ಆಗ್ತಾ ಐತಿ. ಅದಕ್ಕೇನೆ ಅವಳೇನೆ ಊರಿಗೆ ಹೋಗ್ಬಿಟ್ಟು ಎಲ್ಲ ತಿಳ್ಕೊಂಡು ನನ್ನ ಅಳಿಯನ್ ಕರೆದು ಈ ತರ ಮಾಡಿರೋದು. ತಾನು ಒಳ್ಳೆಯವಳಾಗಿ ನಮ್ಮ ಸರೋಜನ್ನು ಮನೆಯಿಂದ ಆಚೆಗಾಗ್ಬೇಕು, ತಾನು ಒಳ್ಳೆಯವಳು ಅನಿಸ್ಕೋಬೇಕು ಅಂತನ ಎರಡ್ ಕಲ್ಲಾಗೆ ಒಂದೇ ಅಕ್ಕಿ ಅಲ್ಲ, ಒಂದ್ ಕಲ್ಲಾಗೆ ಎರಡ್ ಅಕ್ಕಿ ಹೊಡೆಯೋದು ಅಂದ್ರೆ ಇದೇ ಇರ್ಬೇಕೇನೋ ಹಂಗಾದ್ರೆ. ಹಾ, ನೋಡ್ದ, ತಾನು ಒಳ್ಳೆಯವಳು ಅನ್ನಿಸ್ಕೋಬೇಕು, ತಿರ್ಗಾ ನಮ್ಮ ಸರೋಜನ್ನ ಮನೆಯಿಂದ ಹೊರಕ್ಕೂ ಹಾಕ್ಬೇಕು. ಅಬ್ಬಬ್ಬಬ್ಬಾ, ಎಂಥ ಕಿಲಾಡಿನೇ ಇವಳು ಕಮ್ಲಿ, ಭಾರಿ ಇದ್ದಾಳೆ. ನಾನು ಏನೋ ಅಂದ್ಕೊಂಡಿದ್ದೆ. ಹ್ಮ್, ಹೌದು ಅಮ್ಮೋರೇ, ಅದೇ ತರಾನೇ. ನಿಮಗೆ ಅರ್ಥ ಆಗಿಲ್ಲ ಅಷ್ಟೇನೆ. ಮದ್ವೆ ಆಗಿ ಹೊಸ್ದಾಗ್ ಬಂದಾಗ ಏನ್ ಮಾತು ಬರಲ್ಲ ಅನ್ನಂಗೆ ಇದ್ರು ಚಿಕ್ಕಮ್ಮರು. ಆದ್ರೆ ಈಗ ನೋಡ್ರಿ ಹೆಂಗೆ ಒಳೊಳಗೇನೆ ಎಂತೆಂಥ ಪ್ಲಾನ್ ಮಾಡ್ತಾ ಇದ್ದಾರೆ. ನೀವೊಂದಿಟ್ಟು ಹುಷಾರಾಗಿರ್ರಿ. ನನಗೇನೆ ಮಾಡ್ತಾಳೆ, ನನ್ನ ಸುದ್ದಿ ಬಂದ್ರೆ ಏನೂ ಇಲ್ಲ, ಅವಳನ್ನ ತವ್ರ ಮನೆಗೆ ಓಡಿಸ್ಬಿಡ್ತೀನಿ. ಏನು ಅಂದ್ಕೊಂಡ್ಬಿಟ್ಟವಳೆ ಈ ಪುಟ್ಟಮ್ಮ ಅಂದ್ರೆ. ಏನೂ ಇಲ್ಲ ಅಮ್ಮೋರೆ, ಮುಂದೆ ಹಿಂಗೆ ಇರುತ್ತೆ ಕಾಲ ಅಂತ ಹೇಳಕ್ಕಾಗಲ್ಲ. ಅದಕ್ಕೆ ನಾನು ನಿಮ್ಮ ಹುಷಾರಾಗೆ ನೀವಿರ್ರಿ ಅಂತ ಹೇಳ್ದೆ ಅಷ್ಟೇನೆ. ಏನು ಅಂದ್ರೆ ನನಗಂತೂ ತನ್ನ ಆಗ್ತಾ ಇದ್ದೀರಾ ಕೆಲಸ ಕೊಟ್ಟು, ಅದಕ್ಕೋಸ್ಕರ ನೀವು ಚೆನ್ನಾಗಿರ್ಲಿ ಅನ್ನೋ ಉದ್ದೇಶದಿಂದ ಹೇಳ್ತಾ ಇದ್ದೀನಿ ಅಷ್ಟೇನೆ. ಅದು ಬಿಟ್ರೆ ನನ್ನ ಮನ್ಸ್ನಾಗೆ ಅಂತ ಕೆಟ್ಟ ಉದ್ದೇಶ ಏನೂ ಇಲ್ಲ ಅಮ್ಮೋರೆ. ಆಯ್ತು ಬಿಡೆ, ಅರ್ಥ ಆಗುತ್ತೆ ಶಿಲ್ಪ, ನೀನು ಯಾಕೆ ಹೇಳ್ತಾ ಇದೀಯ ಅಂತನ. ಮುಂದೆ ನನಗೂ ನನ್ನ ಗಂಡನಿಗೂ ಏನೂ ತೊಂದರೆ ಆಗ್ಬಾರ್ದು, ನಮ್ಮನ್ನ ಮನೆಗಿನೇ ಬಿಟ್ಟು ಓಡಿಸ್ಗಿಳ್ಸ್ಯಾರು ಅಂತ ನಿನಗೆ ಭಯ, ಅದಕ್ಕೆ ಹಿಂಗೆ ಹೇಳ್ತಾ ಇದೀಯ ತಾನೇ? <laughs> ಹೌದು ಅಮ್ಮರೇ, ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡ್ರಿ ನನ್ನ ನೋಡಿ ನೀವು. ನಿಮ್ಮಷ್ಟು ಬುದ್ಧಿವಂತರು ಯಾರು ಇಲ್ಲ ಬಿಡಿ. ನಿಮ್ಮ ಮುಂದೆ ನಿಮ್ಮ ಸೊಸೆ ಲೆಕ್ಕಕ್ಕೂ ಇಲ್ಲ. ಅವ್ರು ಏನೋ ಅಂದ್ಕೊಂಡಿರ್ಬೋದು, ನಾನು ಓದಿದ್ದೀನಿ, ಟೀಚರ್ ಕೆಲಸ ಮಾಡಿದ್ದೀನಿ, ನಾನೇ ಬುದ್ಧಿವಂತೆ ಅಂತ. ಆದ್ರೆ ನಿಮ್ಮಷ್ಟು ಯಾರು ಬುದ್ಧಿವಂತರಿಲ್ಲ ಬಿಡಿ. ಸರಿ ಸರಿ ಆಯ್ತು, ಸರೋಜನ ಹೋಗಿ ನೀನೇನೆ ಕರೆದು ಊಟ ಮಾಡ್ಬರ್ರಿ ಅಂತನ ಹೇಳು. ಅಮ್ಮ ಅಮ್ಮ ಏನ್ ಮಾಡ್ತಾ ಇದೀಯಾ? ಆಗೋ ಸರೋಜಕ್ಕನೇ ಬಂದ್ರು. ಈಗ ತಾನೇ ನೆನೆಸ್ಕೊಂಡಿದ್ರು ಅಮ್ಮೋರು, ಅಷ್ಟೊಳಗ್ ಬಂದ್ರಿ ನೋಡಿ. ಸರೋಜ ಸರೋಜ, ಅಲ್ಲ ಕಣಮ್ಮ, ಇಲ್ಲೇ ಅಡಿಗೆ ಮಾಡೋಳು ತಾನೇ ಶಿಲ್ಪ? ನೀನು ನಿನ್ ಗಂಡನು ಬಂದು ಇಲ್ಲೇ ಉಣ್ಬೋದಾಗಿತ್ತಲ್ಲ. ಯಾಕೆ ಆ ಕಮಲಿ ಬೇಡ ಈ ಮನೆಗೆ ಉಣ್ಬೇಡ್ರಿ ನೀವು, ನೀವು ಬೇರೆ ಮಾಡ್ಕೊಂಡು ಉಣ್ರಿ ಅಂತನ ಹೇಳ್ಬಿಟ್ಲಾ ನಿಮ್ಗೆ? ಅಯ್ಯೋ ಅಮ್ಮ, ಕಮಲ ಏನು ಆ ಥರ ಹೇಳಿಲ್ಲ. ಇನ್ನೇನು ನನ್ನ ಗಂಡನು ಬಂದ್ರಲ್ಲ, ಇಷ್ಟು ದಿನ ಅಂತ ನಾನು ಈ ಮನೆಗೆ ಉಂಡ್ಕೊಂಡಿದ್ದೆ, ಇನ್ಮೇಲೆ ಗಂಡ ಬಂದ್ಮೇಲೂ ನಾನು ಪುಕ್ಸಟ್ಟೆ ಊಟ ಮಾಡ್ಕೊಂಡು ಇಲ್ಲೇ ಇದ್ರೆ ನನಗೆ ಮರ್ಯಾದೆ ಇರುತ್ತೆ ಹೇಳು, ನನ್ನ ಗಂಡಂಗೆ ಮರ್ಯಾದೆ ಇರುತ್ತೆ ಹೇಳು. ಅದಕ್ಕೆ ಏನು ಬೇಡ, ನಾವಲ್ಲೇ ಅಡುಗೆ ಮಾಡ್ಕೊಂಡು ಊಟ ಮಾಡ್ತೀವಿ, ನನ್ನ ಗಂಡನ ಏನನ್ನ ಕೆಲ್ಸಕ್ಕೆ ಹೋಗ್ತಾನೆ ಅಂತ ನಾನೇ ಕಮಲ ಹತ್ರ ಹೇಳಿದ್ದೆ. ಅವಳೇ ಏನು ಇಲ್ಲಿ ಬರಬೇಡ್ರಿ ಊಟ ಮಾಡಬೇಡ್ರಿ ಅಂತ ಏನು ಹೇಳಿಲ್ಲ, ಊಟ ಮಾಡಕ್ ಬರ್ರಿ ಅಂತಾನೆ ಅವಳು ಹೇಳಿದ್ದು. ಇಲ್ಲಿಗೆ ಊಟ ಮಾಡ್ಬೋದಲ್ಲ, ಇನ್ಯಾಕೆ ನೀವು ಬೇರೆ ಮಾಡ್ಕೊಂತೀರಾ ಅಂತನ ನಾನೇ ಬರಲ್ಲ ಅಂತ ಹೇಳಿದ್ದು. ಹೌದಾ? ಸರಿನಮ್ಮ ಆಯ್ತು. ಮತ್ತೆ ನಿನ್ ಗಂಡ ಎಲ್ಲನ ಕೆಲಸ ಗಿಲ್ಸಕ್ಕೆ ಹೋಗ್ತಾನೋ ಹೆಂಗೆ? ಹ್ಞೂನಮ್ಮ, ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೇಳಿ ಹೊರಟಿದ್ರು, ಅದಕ್ಕೆ ಮನೆಗೆ ನೀನಿದ್ರೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಸರಿ ಆಯ್ತು, ಅವ್ರನ್ನ ಕಳಿಸ್ಬಿಟ್ಟು ಆಮೇಲೆ ಬರ್ತೀನಿ. ಹ್ಞೂ ಸರಿ ಅಮ್ಮ, ಹೋಗು ಹೋಗು.
ಓ, ನಮ್ಮ ಸರೋಜನೇ ಊಟ ಬೇಡ ಅಂತ ಹೇಳವಳಂತೆ. ನಾನೆಲ್ಲ ಕಮಲಿನೇ ಹೇಳವಳೇನೋ ಅಂದ್ಕೊಂಡೆ. ಅಯ್ಯೋ ಅಮ್ಮೋರೇ, ಸರೋಜಕ್ಕ ಇನ್ನೇನಂತಾರೆ ಹೇಳ್ರಿ? ಹಾ, ಸುಮ್ಮನೆ ಕಮಲನ್ ಮೇಲೆ ಹೇಳಿದ್ರೆ ನೀವು ಅವಳ ಮೇಲೆ ಸಿಟ್ಟ ಹಾಕ್ತೀರಾ ಅಂತನ ಆ ಥರ ಹೇಳ್ತಾ ಇದಾರೆ ಅಷ್ಟೇ. ನಾನೇ ಬೇಡ ಅಂದೆ ಅಂತನ ಆ ಕಮಲನೇ ಹೇಳಿರ್ತಾಳೆ. ಇನ್ಯಾಕೆ ನೀವು ಗಂಡನ ಜೊತೆಗೆ ಒಂದಾಗಿದ್ರಲ್ಲ, ನೀವು ಮಾಡ್ಕೊಂಡು ಉಣ್ರಿ ಅಂತ ಹೇಳಿರ್ತಾಳೆ. ಪಾಪ ಸರೋಜಕ್ಕ ಪಾಪ ಗಂಡನ ಜೊತೆಗೆ ಒಂದ್ ಮಾಡಿದಾಳಲ್ಲ ಅನ್ನೋ ಒಂದು ಇದಕ್ಕೆ ಅವರೇ ಮನಸ್ನಾಗ ಬೇಜಾರಿದ್ರು ನಾವಿನ್ಮೇಲೆ ಅಲ್ಲೇ ಊಟ ಮಾಡ್ತೀವಿ ಅಂತನ ಆ ಥರ ಹೇಳೋಗ್ತಾ ಇದಾರೆ ಅಷ್ಟೇನೆ. ಹೌದಾ, ಇದ್ರು ಇರ್ಬೋದು. ಹಂಗೂ ಆಗಿರ್ಬೋದು. ನಮ್ಮ ಸರೋಜ ನಾನು ಎಲ್ಲಿ ಆ ಕಮ್ಲಿನ ಬೈತೀನೋ ಅಂತನ ಪಾಪ ಅವಳ ಮನಸ್ನಾಗ ಬೇಜಾರಿದ್ರು ಈ ಥರ ಹೇಳೋಗೆ ಅವಳೆ ಅನ್ಸುತ್ತೆ ನೀನು ಹೇಳ್ದಂಗೆ. ಕಮ್ಲಿಗೆ ಇರೋದು. ಸರಿ ಆಯ್ತು, ಹೋಗು, ಒಂದ್ ಲೋಟ ಕಾಪಿನಾದ್ರೂ ಕಾಸ್ಕೊಂಬರೋಗು, ಅವಳಿಗೈತೆ ಇನ್ ಮೇಲೆ. ಅಯ್ಯೋ ಅಮ್ಮರೇ, ನನಗೇನು ಗೊತ್ತಿಲ್ಲ. ಏನೋ ಆ ಸರೋಜಕ್ಕನ್ ನೋಡ್ತಿದ್ರೆ ಅವ್ರ ಮನಸ್ನಾಗ್ಲಿ ದುಃಖ ಇಟ್ಕೊಂಡು ಮೇಲ್ ಮಾತ್ರ ನಗ್ತಾ ಇದ್ದಾರೆ ಅಂತ ಅನ್ನಿಸ್ತು, ಅದಕ್ಕೆ ಹಿಂಗೆ ಹೇಳ್ದೆ ಅಷ್ಟೇನೆ. ನನಗೂ ಯಾಕೋ ಹಂಗೆ ಅನ್ನಿಸ್ತು. ನಮ್ಮ ಸರೋಜ ಹಿಂಗೆ ಎಂದು ಹೇಳ್ದಾಳಲ್ವಲ್ಲ, ಅವಳು ಇಲ್ಲಿಗೆ ಬಂದಾಗಿಂದ ಇಲ್ಲೇ ಊಟ ಮಾಡ್ತಿದ್ಲ, ಈಗ ಇದ್ದಕ್ಕಿದ್ದಂಗೆನೆ ಬೇಡ ನಂಗ, ನಾನು ನನ್ನ ಗಂಡ ಬೇರೆ ಮಾಡ್ಕೊಂಡು ಉಣ್ತೀವಿ ಅಂತ ಹೇಳ್ತಾ ಇದ್ದಾಳೆ ಅಂದ್ರೆ ನನಗೂ ಒಂದು ಸ್ವಲ್ಪ ಹಂಗೆ ಅನ್ನಿಸ್ತು, ಅನುಮಾನ ಬಂತು. ನೀನು ಹೇಳಿದ್ಮೇಲೆ ಅದೇ ನಿಜ ಅಂತ ಅನ್ನಿಸ್ತೈತೆ ನನ್ನ ಅನುಮಾನ. ಹೋಗು, ಕಾಪಿ ಕಾಸ್ಕೊ ಬರೋಗು. ಸರಿ ಅಮ್ಮೋರೆ, ಆಯ್ತು. ಅಬ್ಬಾ, ಸದ್ಯ ನನ್ನ ಮಾತು ನಂಬುದ್ರಲ್ಲ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.